ಕನ್ನಡ ಜಾಣ ಜಾಣೆಯರು ನಮಸ್ಕಾರ. ಕುಮಾರಸ್ವಾಮಿಯವರು ಮೊನ್ನೆ ನಾಮಿನೇಷನ್ ಫೈಲ್ ಮಾಡುವಾಗ ಮಂಡ್ಯದ ಹಲವಾರು ಸಮಾಧಿಗಳಿಗೆ ಹೋಗಿ ಭೇಟಿ ಕೊಡ್ತಾರೆ. ಆದರೆ ಒಂದು ಸಮಾಧಿಗೆ ಹೋಗಲ್ಲ, ಕೆ ಆರ್ ಪೇಟೆ ಕೃಷ್ಣ ಅವ್ರ ಸಮಾಧಿಗೆ ಹೋಗಲ್ಲ. ಯಾಕೆ ಅಂದರೆ ಅವರಿಗೆ ಆತ್ಮಸಾಕ್ಷಿ ಹಾಕೊಂಡು ಗುದ್ದುತ್ತಾ ಇದ್ದು ಅಂಥ ಘನಘೋರವಾದ ಮೋಸವನ್ನು, ಅನ್ಯಾಯವನ್ನು ಕೃಷ್ಣ ಅವರು ಮಾಡಿದರು. ಆದರೆ ರಾಜಕೀಯವಾಗಿ ಎಲ್ಲ ಒಕ್ಕಲಿಗ ಲೀಡರ್ಗಳನ್ನ ಇಡೀ ಕರ್ನಾಟಕದಲ್ಲಿ ಸಮಾಧಿ ಮಾಡಿದಂಥ, ರಾಜಕೀಯ ಸಮಾಧಿ ಮಾಡಿದಂಥ ಕುಮಾರಸ್ವಾಮಿಯವ್ರ ಕುಟುಂಬ ಇವತ್ತು ಸಮಾಧಿಗಳಿಗೆ ಹೋಗಿದ್ದು ವ್ಯಂಗ್ಯವಾಗಿ ಕಾಣಿಸ್ತಾ ಇತ್ತು. ಆದರೆ ಕೃಷ್ಣ ಅವ್ರ ಸಮಾಧಿಗೆ ಹೋಗಲಿಲ್ಲ. ಅದು ಯಾಕೆ ಏನು ಅಂತ ಹೇಳೋಣ. ನಾನು ಅವತ್ತು ಹೇಳಿದ್ದೆ, ಈ ಚುನಾವಣೆ ದೇವೇಗೌಡರ ಕುಟುಂಬದಿಂದ ಒಕ್ಕಲಿಗರನ್ನ ಜೀತ ಮುಕ್ತಿ ಮಾಡಬೇಕು ಅಂತ. ಅದು ನಂಗೆ ತುಂಬ ಜನ ಹೇಳಿದರು, ಹೊಸ ತಲೆಮಾರಿನ ಯುವಕರಿಗೆ ಒಂದಷ್ಟು ತಿಳಿಲಿ, ಅದು ವಿಚಾರ ಗೊತ್ತಾಗಲಿ, ಹೆಂಗೆ ದೇವೇಗೌಡರು ಕುಟುಂಬ, ಕುಮಾರಸ್ವಾಮಿಯವ್ರ ಕುಟುಂಬ ಒಕ್ಕಲಿಗರ ಯಾವ ಲೀಡ್ರನ್ನೂ ಬೆಳೆಯಕ್ಕೆ ಬಿಟ್ಟಿಲ್ಲ, ಹೆಂಗೆ ರಾಜಕೀಯ ಸಮಾಧಿ ಮಾಡಿದ್ರು ಅಂತ ಹೇಳ್ಬಿಟ್ಟು ಅದು ಸರಣಿ ವಿಡಿಯೋಗಳು ಮಾಡೋಣ. ಮೊದಲನೇ ಕಂತಾಗಿ ಮಲೆನಾಡಿನ ಗಾಂಧಿ ಅಂತ ಹೆಂಗೆ ನಾವು ಗೋವಿಂದೇಗೌಡರನ್ನ ಕರಿತೀವೋ ಹಂಗೇನೆ ಮಂಡ್ಯದ ಗಾಂಧಿ ಅಂತೇಳಿ ಕೆ ಆರ್ ಪೇಟೆ ಕೃಷ್ಣ ಅವ್ರನ್ನ ಕರಿತೀವಿ. ನಿಮ್ಗೆ ಗೊತ್ತಿದೆ, ಜನಗಳೇ ದುಡ್ಡು ಹಾಕಿ ಬೆಂಗಳೂರಿಗೆ ಕಳಿಸ್ತಾಯಿದ್ರು ಶಾಂತವೇರಿ ಗೋಪಾಲ್ ಗೌಡ್ರನ್ನ. ಆ ಸಾಲಿಗೆ ಸೇರುವ ಸರಳವಾದ ಸಜ್ಜನಿಕೆ ರಾಜಕಾರಣಿ ಕೆ ಆರ್ ಪೇಟೆ ಕೃಷ್ಣ ಅವರು KSRTC ಬಸ್ಸಲ್ಲೇ ಓಡಾಡ್ತಾಯಿದ್ರು, ಕಾರ್ ಇಟ್ಕೊಂಡಿರಲಿಲ್ಲ. ಇಂಥ ರಾಜಕಾರಣಿ ಭಾಳ ಪ್ರಮುಖವಾಗಿ ಕುಮಾರಸ್ವಾಮಿಯವ್ರನ್ನ ಮುಖ್ಯಮಂತ್ರಿಯಾಗಿ ಉಳಿಸ್ತವ್ರು. ಇವರು 2006ರಲ್ಲಿ ಒಂದಷ್ಟು ಜನ ರಾತ್ರೋರಾತ್ರಿ JDSನ MLAಗಳನ್ನ ಕರ್ಕೊಂಡೋಗಿ BJP ಜೊತೆ ಅಪವಿತ್ರ ಮೈತ್ರಿ ಮಾಡಿಕೊಂಡು ಮುಖ್ಯಮಂತ್ರಿ ಆಗ್ತಾರೆ. ಆವಾಗ ದೇವೇಗೌಡರಿಗೆ ಇಷ್ಟ ಇರಲ್ಲ, ಕೋಮುವಾದಿಗಳ ಜೊತೆ ಹೋಗ್ಬಿಟ್ಟ ನನ್ನ ಮಗ, ಅದನ್ನು ಮಾನ್ಯ ಮಾಡಬಾರ್ದು ಅಂತೇಳಿ ಅವತ್ತಿನ ಸ್ಪೀಕರ್ ಆಗಿದ್ದಂಥ, ವಿಧಾನಸಭಾ ಸ್ಪೀಕರ್ ಆಗಿದ್ದಂಥ ಕೃಷ್ಣ ಅವ್ರಿಗೆ ದೇವೇಗೌಡರು ಲೆಟರ್ ಬರೀತಾರೆ. ಆದರೆ ಕೃಷ್ಣ ಅವರು ಅದನ್ನು ಮಾನ್ಯ ಮಾಡಲ್ಲ, ಕುಮಾರಸ್ವಾಮಿ ಪರವಾಗಿ ನಿಂತ್ಕೋತಾರೆ. ಕುಮಾರಸ್ವಾಮಿ ಮುಖ್ಯಮಂತ್ರಿಯಾಗಿ ಮುಂದುವರಿಲಿಕ್ಕೆ ಕೃಷ್ಣ ಅವ್ರು ಕಾರಣ ಆಗ್ತಾರೆ. ಅದು ಅಂಥದ್ದೇ ಆ ಕೃಷ್ಣ ಅವ್ರಿಗೆ ಇವರು ಘನಘೋರವಾದ ಅಪಮಾನ ಮಾಡಿದರು. ಮನೆ ಬಾಗಿಲಿಗೆ ಬಂದಾಗ ತುಂಬ ಕೆಟ್ಟ ರೀತಿಯಲ್ಲಿ ಮುಖ ಕೆಡಿಸಿ ಕಳಿಸಿದರು. ಎರಡೇ ವರ್ಷಕ್ಕೆ 2008ರಲ್ಲಿ ಚುನಾವಣೆ ಬರುತ್ತೆ. ಕೆ ಆರ್ ಪೇಟೆ ಕೃಷ್ಣ ಅವರು ದೇವೇಗೌಡರ ಮನೆಗೆ ಹೋಗ್ತಾರೆ, ನನಗೆ ಟಿಕೆಟ್ ಕೊಡಿ ಅಂತ ಹೇಳ್ಬಿಟ್ಟು. ಆವಾಗ ಮೇಲ್ಕೆ ಬಿಡಲ್ಲ, ದೇವೇಗೌಡರ ಮೇಲೆ ಇರ್ತಾರೆ ಯಾವಾಗಲೂ. ಕೆಳಗಡೆ ಅವ್ರ ಮಗಳು, ಬೇರೆ ಯಾರು ಅಲ್ಲ. ನೀವು ತುಂಬ ಜನ ಅಂದ್ಕೊಂಡಿದ್ದೀರಾ ದೇವೇಗೌಡರ ಕುಟುಂಬದಲ್ಲಿ ರಾಜಕಾರಣ ಮಾಡೋರು ದೇವೇಗೌಡರು, ಕುಮಾರಸ್ವಾಮಿ, ಪ್ರಜ್ವಲ್ ರೇವಣ್ಣ, ನಿಖಿಲ್ಲು, ಭವಾನಿಯವರು ಅಂದ್ಕೊಂಡು. ಇಲ್ಲ, ಮನೆ ಮಂದಿ ಎಲ್ಲ ಮಾಡ್ತಾರೆ, ಮಕ್ಕಳೆಲ್ಲ ಮಾಡ್ತಾರೆ, ಹೆಣ್ಮಕ್ಳು ರಾಜಕಾರಣ ಮಾಡ್ತಾರೆ. ದೇವೇಗೌಡರ ಒಬ್ಬಳ ಮಗಳಿಗೆ ಅವ್ರು ಹೇಳಿದ ಕೆಲಸ ಕೃಷ್ಣ ಅವ್ರು ಮಾಡಲಿಲ್ಲ ಅನ್ನೋ ಒಂದೇ ಉದ್ದೇಶಕ್ಕೆ ಚಪ್ಪಲಿ ಬಿಡೋ ಜಾಗದಲ್ಲಿ ಬಿಟ್ಟರು. ಅವ್ರು ಭಾಳ ದೊಡ್ಡ ಅಂಥ ಹಿರಿಯ ಮುತ್ಸದ್ದಿಗೆ ಭಾಳ ದೊಡ್ಡ ಅವಮಾನ ಮಾಡಿದರು. ದೇವೇಗೌಡರು ಮೀಟ್ ಮಾಡೋಕ್ಕೆ ಬಿಡಲಿಲ್ಲ, ಟಿಕೆಟ್ ಕೊಡಲಿಲ್ಲ. ಅವತ್ತು ಇನ್ನೊಬ್ರಿಗೆ ದುಡ್ಡಿದ್ದವ್ರಿಗೆ ಟಿಕೆಟ್ ಕೊಡ್ತಾರೆ, ಮುಂದೆ ಅವ್ರಿಗೂ ಅದೇ ಅನುಭವ ಆಗುತ್ತೆ. ನಿಮ್ಗೆ ಗೊತ್ತಿದೆ, ನಾರಾಯಣಗೌಡರಿಗೆ, ಬಾಂಬೆಲಿದ್ದಂಥ ನಾರಾಯಣಗೌಡರಿಗೆ ಹೆಂಗಿದ್ರು ದುಡ್ಡಿನ ಮನುಷ್ಯ ಅಂತೇಳಿ ಟಿಕೆಟ್ ಕೊಡ್ತಾರೆ. ಮತ್ತು ಅದೇ ನಾರಾಯಣಗೌಡರು ಇದೇ ಆಪಾದನೆ ಮಾಡ್ತಾರೆ, ನನ್ನ ಚಪ್ಪಲಿ ಬಿಡೋ ಜಾಗದಲ್ಲಿ ಬಿಟ್ಟರು, ನಮ್ಮ ದುಡ್ಡು ನಾವೆಲ್ಲ ಖರ್ಚು ಮಾಡಿ ಇಷ್ಟೆಲ್ಲ ಮಾಡಿದ್ಮೇಲೆ ದೊಡ್ಡ ಅವಮಾನ ಮಾಡಿದ್ರು ಅಂತೇಳಿ ನಾರಾಯಣಗೌಡರು ಇದೇ ಮಾತನ್ನಾಡ್ತಾರೆ.
ಕುಮಾರಸ್ವಾಮಿ ಎಲ್ಲ ಸಮಾಧಿಗೆ ಹೋದರು, ಕೆ ಆರ್ ಪೇಟೆ ಕೃಷ್ಣ ಅವ್ರ ಸಮಾಧಿಗೆ ಹೋಗಲಿಲ್ಲ. ಇದೇ ಕಾರಣಕ್ಕೆ ಅವ್ರಿಗೆ ಆತ್ಮಸಾಕ್ಷಿ ಹಾಕೊಂಡು ಗುಮ್ತಾ ಇದೆ, ಹೋಗಲೇ ಇಲ್ಲ. ಈ ಕೊರಗಲೆ ಕೃಷ್ಣ ಅವರು ಇವ್ರು ಮಾಡಿದ ಅಪಮಾನವನ್ನು ನೆನೆಸ್ಕೊಂಡು ನೆನೆಸ್ಕೊಂಡು ಆ ಕೊರಗಲೆ ಸತ್ತೋದ್ರು. ಅವ್ರು ಸತ್ತ ಮುಖ ನೋಡೋಕೆ ಸಹ ಹೋಗಿಲ್ಲ ರೀ. ಎಂಥ ಕೃತಜ್ಞತೆ ಇಲ್ದಿರೋ ಜನ ಇವರು ಅಂದರೆ, ಕೆ ಆರ್ ಪೇಟೆ ಕೃಷ್ಣ ಅವ್ರನ್ನ ಮುಖ ನೋಡೋಕ್ಕೂ ಹೋಗಲಿಲ್ಲ ಮತ್ತು ಅವ್ರ 11 ದಿವಸ ತಿಥಿಗೂ ಹೋಗಲಿಲ್ಲ. ಇವತ್ತು ಹೇಳ್ತಾರೆ ಮಂಡ್ಯ ನನ್ನ ಹೃದಯ, ನನ್ನ ಕೈ, ನನ್ನ ಕಾಲು, ನನ್ನ ಕಿಡ್ನಿ, ನನ್ನ ಕಣ್ಣು, ಏನೇನೋ ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ಹೇಳಿ ಸ್ವಾಮಿ, ಯಾಕೆ ಕೆ ಆರ್ ಪೇಟೆ ಕೃಷ್ಣ ಅವ್ರು ಇಷ್ಟು ಅನ್ಯಾಯ ಮಾಡಿದ್ರಿ? ಈ ಕೆ ಆರ್ ಪೇಟೆ ಜನ ಇದನ್ನೆಲ್ಲ ಮರ್ತು ಬಿಡ್ತಾರಾ? ಇದನ್ನೆಲ್ಲ ಮರೆತು ಈ ಸಲ ನಿಮಗೆ ಓಟ್ ಹಾಕ್ಬಿಡ್ತಾರಾ? ಇದು ಇಷ್ಟೇ ಅಲ್ಲ, ಇನ್ನು ಮುಂದುವರಿಯುತ್ತೆ. YK ರಾಮಯ್ಯನವ್ರು ಇರ್ಬೋದು, ಬೈರೇಗೌಡರು ಇರ್ಬೋದು, ಕರ್ನಾಟಕದಲ್ಲಿ ಮೊಟ್ಟ ಮೊದಲು ದಲಿತ ಮುಖ್ಯಮಂತ್ರಿ ಆಗುವ ಅವಕಾಶ ಇದ್ದದನ್ನ ದೇವೇಗೌಡರು ಹೆಂಗೆ ತಪ್ಪಿಸಿದ್ರು? ಮತ್ತು ಮಂಡ್ಯದಲ್ಲಿ SM Krishna ಮತ್ತೆ ಮುಖ್ಯಮಂತ್ರಿ ಆಗೋದು ಹೆಂಗೆ ತಪ್ಪಿಸಿದ್ರು? ಎಷ್ಟು ಜನ ಮಂಡ್ಯದನ್ನ MLC ಮಾಡಿದ್ದಾರೆ, ರಾಜ್ಯಸಭಾ ಮಾಡಿದ್ದಾರೆ, ಎಲ್ಲವನ್ನೂ ಮುಂದೆ ಹೇಳ್ತಾ ಹೋಗೋಣ. ಕೆ ಆರ್ ಪೇಟೆ ಕೃಷ್ಣ ಅವರ ಆತ್ಮ ಇವ್ರಿಗೆ ಕಾಡ್ತಾ ಇದೆ. ಅದು ಈ ಚುನಾವಣೆಯಲ್ಲಿ ಇಡೀ ಕೆ ಆರ್ ಪೇಟೆ ಜನ ಅದಕ್ಕೆ ತಕ್ಕ ಉತ್ತರ ಕೊಡಬೇಕು ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.